So nurture them well. And I also believe that it is not only, education is not only about academics, exams ಅಂತ ತುಂಬ ನಾವು ಇರಿಟೇಟ್ ಮಾಡ್ತಾ ಇರ್ತೀವಿ ಮಕ್ಕಳಿಗೆ, ಎಕ್ಸಾಮ್ ಇದೆ, ಎಕ್ಸಾಮ್ ಇದೆ, ಎಕ್ಸಾಮ್ ಇದೆ ಅಂತ. But it is not only about exams and academics, but it is also about shaping character and resilience. I think today standing here, ತುಂಬ ಪ್ರೌಡಾಗಿ ಹೇಳ್ತೀನಿ, ಇವತ್ತು ನಾನು ಇದ್ದೀನಿ ಅಂದರೆ ಅದಕ್ಕೆ ಕಾರಣ ನಮ್ಮ ಅಮ್ಮ ಅಂತ. So you all should be one of those parents that ನಿಮ್ಮ ಮಕ್ಕಳು ದೊಡ್ಡವರಾಗಿ ಒಂದು ಸ್ಟೇಜ್ ಮೇಲೆ ನಿಂತ್ಕೊಂಡು ನಾನು ಇವತ್ತು ಇಲ್ಲಿ ಇದ್ದೀನಿ, it is because of my parents ಅಂತ ಹೇಳಬೇಕು. You all should be such kind of parents to your children. And also ಇದು ನಮ್ಮ ಹುಡುಗ ಆ್ಯಕ್ಚುಲಿ ಹೇಳ್ಕೊಟ್ಟಿದ್ದಾರೆ, ಇದನ್ನು ಹೋಗಿ ಎಲ್ಲ ಪೇರೆಂಟ್ಸ್ಗೆ ಹೇಳು ಅಂತ. ತರುಣ್ ಅವರು ನನಗೆ ಹೊರಡುವಾಗ ಹೇಳಿದ್ರು, ಪ್ಲೀಸ್ ಟೆಲ್ the parents, ತುಂಬ ಓದು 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 ಅಂತ ಪ್ರೆಷರ್ ಮಾಡಬೇಡ. ಏನಾದರೂ ಅವ್ರು ಡ್ರಾಯಿಂಗ್ ಮಾಡ್ತಿರ್ತಾರೆ, ಇಲ್ಲ ಫುಟ್ಬಾಲ್ ಆಟಾಡ್ತಿರ್ತಾರೆ ಸನ್ನಲ್ಲಿ, ಬಿಸಿಲಲ್ಲಿ ಆಟಾಡಬೇಡ ಅಂತ ಬೈತೀವಿ. ಬಟ್ ದಯವಿಟ್ಟು ಅದನ್ನು ಮಾಡಬೇಡಿ. Put them in that class. You never know, ಒಂದಿನ they might be representing the nation for football, or they might be a wonderful artist also. ಇನ್ನೊಂದು ಹೇಳಕ್ಕೆ ಹೇಳಿದ್ದಾರೆ, ದಯವಿಟ್ಟು ಒಂದು ನಿಮ್ಮ ಮಗುನ ಇನ್ನೊಂದು ಮಗು ಜೊತೆ ಕಂಪೇರ್ ಮಾಡಬೇಡಿ. I think ಇದನ್ನ ನನಗೆ ಮಾಡಿದ್ದಾರೆ, ನೀವು ಮಾಡಿರ್ತಾರೆ ನಿಮ್ಮ ಪೇರೆಂಟ್ಸು. ನಮಗೆ ಕಮ್ಮಿ ಮಾರ್ಕ್ಸ್ ಸಿಕ್ಕುವಾಗ, ನೋಡು ಅವರು, ನೋಡು ಆ ಆಂಟಿ ಮಗ 90, 95 ತಗೊಂಡ್ರು, ನೀನು 70 ಅಷ್ಟೇ ಸಿಕ್ಕಿದೆ ಅಂತ ಕಂಪೇರ್ ಮಾಡ್ತಾನೆ ಇರ್ತೀವಿ. And I think we have grown with ಆ ಚೇನ್ನ we break. ದಯವಿಟ್ಟು ಟ್ರಾಮಾದಲ್ಲಿ ಹಾಕೋದು ಬೇಡ ಮಕ್ಕಳನ್ನ. ಇಲ್ಲ, ನೀನು you nothing, ನಿಂಗೆ 70 ಸಿಕ್ಕಿದೆ, ಅವ್ನು 90 ಸಿಕ್ಕಿದೆ, ಅವ್ನು 100 ಸಿಕ್ಕಿದೆ ಅಂತ ದಯವಿಟ್ಟು ಕಂಪೇರ್ ಮಾಡಬೇಡಿ. Every child is unique in their own way, so let us respect that and nurture them well. I wish all the parents happy parenting, and also Euro Kidsಗೆ congratulations on your 19th annual celebration. May this legacy continue for 100 more years. And to all the teachers of Euro Kids, may God give you more strength, more power to teach more and nurture the kids well. Thank you.